Further as well. So let me introduce our DG, Rotarian Mahadev Prasad. Welcome, sir.
Governor ಆದಂಥ ಶ್ರೀಯುತ ನಮ್ಮ ರೋಟರಿ ಮಹಾದೇವ ಪ್ರಸಾದ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಇದುವರೆಗೂ ಅವರು ಪರಿಚಯ ಮಾಡಿಕೊಟ್ಟದ್ದು, ಹೆಸರು ಕೊಟ್ಟದ್ದು ಅಂತೆಲ್ಲ ಗೊತ್ತಿದೆ ನಿಮಗೆ. ಮತ್ತೊಂದು ಸಲ ಹೇಳೋದು ಬೇಕಾಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಈ ಒಂದು ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ನನ್ನೆಲ್ಲ ಜಿಲ್ಲಾ ಪಾಲಕರು ಮತ್ತು ಪದಾಧಿಕಾರಿಗಳು ಕೂಡ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಒಂದು ಕಾರ್ಯಕ್ರಮವನ್ನು, ಈ ಒಂದು ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. 22 ಮತ್ತು 23ನೇ ತಾರೀಕು ನಡೀತಾ ಇರತಕ್ಕಂಥ ಸೌತ್ ಏಷ್ಯಾ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಶೃಂಗ ಸಮ್ಮೇಳನವನ್ನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು ಈ ಒಂದು ಸಭೆಯನ್ನು ಸೇರಿರ್ತಕ್ಕಂಥದ್ದು. ಅದರ ಒಂದು ವಿವರಣೆಯನ್ನು ನಮ್ಮ ಜಿಲ್ಲಾ ಪಾಲಕರಾದಂತಹ ಮಹದೇವ ಪ್ರಸಾದ್ ಅವರು.
To introduce myself, Rotarian Shankar Srinivas, Chairman, South Asia International Peace Conference, member of Rotary Bangalore Orion Gateway. It is with great pride and enthusiasm that I welcome you all to this pre-event press conference for the South Asia International Peace Conference. We stand on the threshold of transformative event that seeks to bring together visionaries, leaders and change makers to address some of the most pressing challenges facing our region and the world at large. So ಈಗ ಕನ್ನಡದಲ್ಲೂ ಸಹ ನಾನು ಇದನ್ನು ಅನುವಾದನ ಮಾಡ್ತೇನೆ. ಈಗ ನಾನು ಇಂಗ್ಲಿಷ್ನಲ್ಲಿ ಇದನ್ನ ಬ್ರೀಫು. ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ ಪ್ರೀ ಇವೆಂಟ್ ಪ್ರೆಸ್ ಕಾನ್ಫರೆನ್ಸ್ಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ನಾವು ತಲೆ ಹರಿದುಕೊಳ್ಳಲು ಹೋಗುತ್ತಿರುವ ಈ ಮಹತ್ವದ ಕಾರ್ಯಕ್ರಮವು ನಾವೆಲ್ಲರೂ ಒಟ್ಟಾಗಿ ನಮ್ಮ ಪ್ರಾದೇಶಿಕ ಹಾಗೂ ಜಾಗತಿಕ ಸವಾಲುಗಳನ್ನು ಎದುರಿಸಲು ಚಿಂತನೆ ನಡೆಸಲು ಹಾಗೂ ಪರಿವರ್ತನಾತ್ಮಕ ಪರಿಹಾರಗಳನ್ನು ಕಂಡುಕೊಳ್ಳಲು ಒತ್ತಾಯಿಸುತ್ತಿದೆ. Main object of the conference is global peace, environment and health. Our main theme of the project is today we have discussed to conduct this event in larger way. More than 2000 participants are registered for this event. In this event, Many dignitaries, many good speakers, excellent cultural exchange events, everything is happening in one umbrella. So I request your vision, your participation in this to promote this event. ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡೋದೇನೆಂದರೆ, ನಮ್ಮ DG ಅವರು ಈ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೊಡ್ತಾರೆ. ನಮ್ಮ ಈ ಉದ್ದೇಶ ಏನು ಅಂದರೆ, ಪರಿಸರದ ಬಗ್ಗೆ ಕಾಳಜಿ ವಹಿಸುವುದು, ದೇಶದಲ್ಲಿ ಶಾಂತಿಯತೆಯನ್ನು ನೆಲೆಸುವಂತೆ ಮಾಡುವುದು ಹಾಗೂ ನಮಗೆ ಈಗ ಕೋವಿಡ್ ಅಂತ ಮಾರಿ ರೋಗಗಳು ಬಂದಾಗ ನಾವೆಲ್ಲ ತತ್ತರಿಸಿ ಹೋಗಿದ್ದೇವೆ. ಇಂತಹ ಕಾರ್ಯಕ್ರಮಗಳನ್ನು ಹೇಗೆ ನಾವು ಮುಂದಾಲೋಚನೆ ಮಾಡಿ ಬರುವಂತಹ ಕಾಯಿಲೆಗಳನ್ನು ತಡೆಗಟ್ಟುವ ಬಗ್ಗೆ ನಮ್ಮ ಈ ಮುಖ್ಯವಾದ ಕಾನ್ಫರೆನ್ಸ್ದ ಉದ್ದೇಶ ಆಗಿದೆ. ಇದರಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಶ್ರೀಲಂಕಾ, ಮಾಲ್ಡೀವ್ಸ್, ನೇಪಾಳ್, ಭೂತಾನ್, ಆಫ್ಘಾನಿಸ್ತಾನ್, ಪಾಕಿಸ್ತಾನ್ ಮತ್ತು ಇಂಡಿಯಾ, ಈ 8 ದೇಶಗಳು ಸೇರಿ ಒಟ್ಟಾಗಿ ಎಲ್ಲ ರೊಟೇರಿಯನ್ಸು ಸೇರಿ ನಾವು ಮಾಡ್ತಿರ್ತಕ್ಕಂಥ ಇದು ಮೊದಲನೇ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್. ಸೊ ಮುಂದಿನ ವರದಿಗೆ ನಾನು DGಗೆ ರಿಕ್ವೆಸ್ಟ್ ಮಾಡ್ತೀನಿ. ಮುಂದಿನ ಕಾರ್ಯಕ್ರಮದ ಬಗ್ಗೆ, ಮುಖ್ಯ ಅತಿಥಿ ಬಗ್ಗೆ, ಸ್ಪೀಕರ್ಗಳ ಬಗ್ಗೆ, ನಮ್ಮ ಕಾರ್ಯಕ್ರಮ 2 ದಿವಸ ಹೇಗೆ ನಡೀತದ ಬಗ್ಗೆ, ಅದರ ಬಗ್ಗೆ ಉದ್ದೇಶಿಸಿ ಮಾತಾಡೋದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ಗೆ.
ಮತ್ತೊಮ್ಮೆ ನಿಮಗೆ ಸ್ವಾಗತ ಕೋರಿ ಕೆಲವು ವಿಚಾರಗಳನ್ನ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ದಿವಸ ನಮ್ಮ ರೋಟ್ರಿನಲ್ಲಿ ಏನಾಗೋದು, ನಮ್ಮ ಬಲಗೈ ಮಾಡಿದ ಕೆಲಸನ ಎಡಗೈ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ಕೆಲಸ ನಮ್ಮಲ್ಲೇ ಆಗ್ತಾ ಇತ್ತು. ಸುಮಾರು ಕೆಲಸಗಳು ಮಾಡಿದ್ದೀವಿ. ಸೊ ಸ್ವಲ್ಪ ನಾನು ನಮ್ಮ ರೋಟ್ರಿ ಬಗ್ಗೆ ಮಾಹಿತಿ ಹೇಳಬೇಕು ಅಂತಂದರೆ, ಸುಮಾರು ಈ ಜಿಲ್ಲೆನಲ್ಲಿ, ಡಿಸ್ಟ್ರಿಕ್ಟ್ 3192 ಜಿಲ್ಲೆನಲ್ಲಿ ಈಗ ಸುಮಾರು ಒಂದು 12,000 ಹಾರ್ಟ್ ಸರ್ಜರೀಸ್ನ ನಾವು ಮಾಡಿಸಿದ್ದೀವಿ. ಫ್ರೀ ಆಫ್ ಕಾಸ್ಟ್ ಮಾಡಿಸಿದ್ದೀವಿ. 12,000 ಹಾರ್ಟ್ ಸರ್ಜರೀಸ್ನ ಮಾಡಿಸಿದ್ದೀವಿ. ಸೊ ಬೆಂಗಳೂರಲ್ಲಿ ಬೇಕಾದಂಥ TTK blood bank, ನಮ್ಮ ರೋಟ್ರಿ ನಡೆಸ್ತಾ ಇರುವಂಥ TTK blood ಬ್ಯಾಂಕಿಂದ ಬೆಂಗಳೂರಲ್ಲಿ ಅವಶ್ಯಕತೆ ಇರೋ 2/3, ಎರಡರಲ್ಲಿ ಮೂರರಷ್ಟು ನಾವು ಆ ರಕ್ತದ ಅವಶ್ಯಕತೆ ಏನಿದೆ ಅದನ್ನು ನಾವು ಪೂರೈಸ್ತಾ ಇದ್ದೀವಿ. ಹಾಗೆ ತಲ್ಸೇಮಿಯಾ ಅನ್ನೋ ಒಂದು ಕಾಯಿಲೆ ಕೂಡ ಅಲ್ಲಿ ವರ್ಷ ವರ್ಷ ಸಾವಿರಾರು ಜನ ಬಂದು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನಾವು ಸ್ವಲ್ಪ ಮಾಡ್ತಾ ಇರುವಂಥ ಕಾರ್ಯಗಳನ್ನ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಇನ್ನೊಂದು ವಿಚಾರನ ಹೇಳಬೇಕು, ಹಂಚ್ಕೋಬೇಕು ಅಂತಂದರೆ, ಪೋಲಿಯೋ 201 ದೇಶದಲ್ಲಿ ಪೋಲಿಯೋ ಮುಕ್ತ ಪ್ರಪಂಚ ಮಾಡಿರೋದು ರೋಟ್ರಿಗೆ ಸಲ್ಲಬೇಕಾದಂಥ ಒಂದು ಇದು. ಸುಮಾರು 201 ದೇಶದಲ್ಲಿ ಎರಾಡಿಕೇಟ್ ಆಗಿದೆ. ಪೋಲಿಯೋನ ತೊಡೆದಾಕಿದ್ದೀವಿ.
ಭಾರತದಲ್ಲೂ ಕೂಡ ಸಾಕಷ್ಟು ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ನಾವು ಪೋಲಿಯೋನಲ್ಲಿ ಇವತ್ತಿನ ದಿವಸ 50 ಮಿಲಿಯನ್ ಡಾಲರ್ನ ನಾವು ವರ್ಷ ವರ್ಷಕ್ಕೆ ನಾವು ರೋಟರಿಯಿಂದ, ಇಂಟರ್ನ್ಯಾಷನಲಿಂದ 50 ಮಿಲಿಯನ್ ಡಾಲರ್ಸ್ನ ನಾವು ಡೊನೇಟ್ ಮಾಡ್ತಾ ಇದ್ದೀವಿ ಪೋಲಿಯೋ ಪರವಾಗಿ. ಆ 50 ಮಿಲಿಯನ್ ಡಾಲರ್ಗೆ ಬಿಲ್ ಗೇಟ್ಸ್ ಅವರು 100 ಮಿಲಿಯನ್ ಡಾಲರ್ನ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಒಟ್ಟು 150 ಮಿಲಿಯನ್ ಡಾಲರ್ನ ರೋಟರಿಯಿಂದ ನಾವು ಈಗಾಗಲೇ ಪೋಲಿಯೋಗೋಸ್ಕರ ನಾವು ಮುಡುಪಾಗಿಟ್ಟಿದ್ವಿ. ವರ್ಷ ವರ್ಷ ಇದು ಆಗ್ತಾ ಇದೆ ಕೆಲಸ. ಸೊ ಮುಖ್ಯವಾಗಿ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾವೆಲ್ಲ ಗಮನಿಸಿರ್ಬೋದು, ಪ್ರಪಂಚದಲ್ಲಿ ಎಲ್ಲಿ ನಮ್ಮ ಉಕ್ರೇನಲ್ಲಿ ಇರ್ಬೋದು ಅಥವಾ ಗಾಜಾ ಸ್ಟ್ರಿಪ್ಪಲ್ಲಿ ಇರ್ಬೋದು, ಎಲ್ಲ ಕಡೆನೂ ನಮಗೆ ಅಶಾಂತಿ ಇದೆ. ಸ್ವಲ್ಪ ದಿವಸದಿಂದ ಬಾಂಗ್ಲಾದೇಶದಲ್ಲೂ ಕೂಡ ನಮಗೆ ಸ್ವಲ್ಪ ಅಶಾಂತಿ ಬಂದಿತ್ತು, ಈಗ ಸ್ವಲ್ಪ ನೆಮ್ಮದಿಯಾಗಿದೆ. ನಮಗೆ ಪ್ರಪಂಚದಲ್ಲಿ ಶಾಂತಿನ ಮುಖ್ಯವಾದ ಒಂದು ಉದ್ದೇಶ, ರೋಟರಿ ಮುಖ್ಯವಾದ ಉದ್ದೇಶ ಏನಪ್ಪ, ಬಾಬು ಜಗಜೀವನ್ ರಾಮ್ ಆಡಿಟೋರಿಯಂ ಅಲ್ಲಿ ಆಗ್ತಾ ಇದೆ. ಇನಾಗ್ರೇಷನ್ ಬಂದು ನಮ್ಮ ಗವರ್ನರ್ ಆದ ಶ್ರೀ ಗೆಹ್ಲಟ್, ಥಾವರ್ಚಂದ್ ಗೆಹ್ಲಟ್ ಅವರು ಕೂಡ ಮುಖ್ಯವಾಗಿ ಬಂದು ಅದಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಯೂನಿಯನ್ ಮಿನಿಸ್ಟರ್ಸ್ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕುಮಾರಸ್ವಾಮಿ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈಶ್ವರ್ ಖಂಡ್ರೆ ಅವರು, ಎಚ್.ಸಿ. ಮಹದೇವಪ್ಪ ಅವರು ಹಾಗೂ ದಿನೇಶ್ ಗುಂಡೂರಾವ್ ಅವರು, ಇವರು ಮಾನ್ಯ ಮಂತ್ರಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಪೀಕರ್ ಆಗಿ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಕೂಡ ಬರ್ತಾ ಇದ್ದಾರೆ. ಪಂಡಿತ್ ಶ್ರೀ ರವಿಶಂಕರ್ ಅವರು ಕೂಡ ಜೊತೆಗಿರ್ತಾರೆ. ಅವರು ಕೂಡ ಸ್ಪೀಕರ್ ಆಗಿ ಬರ್ತಾರೆ. ಹಾಗೂ ನಮ್ಮ ರೋಟರಿ ಮಿತ್ರರಾದ KP Nagesh, flight lieutenant KP Nagesh ಅವರು ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಅನಿರುದ್ಧ ರಾಯ್ ಚೌಧರಿ ಅಂತ ಇದ್ದಾರೆ. ಅವರು ಕೂಡ ನಮ್ಮ RI director. ಪ್ರಪಂಚದಲ್ಲಿ 15 ಡೈರೆಕ್ಟರ್ ಇರ್ತಾರೆ. ಆ 17 ಜನದಲ್ಲಿ ಇಬ್ರು ನಮ್ಮ ದೇಶದಲ್ಲಿದ್ದಾರೆ. ಆ ಇಬ್ರು ಕೂಡ ಇದ್ರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಇಂಟರ್ನ್ಯಾಷನಲ್ ಸ್ಪೀಕರ್ಸ್ ಹೇಳಬೇಕು ಅಂತಂದ್ರೆ, ಡಾಕ್ಟರ್ ಪ್ರತಿಮಾ ಮೂರ್ತಿ ಅಂತ ಅಂದ್ಬಿಟ್ಟು ನಮ್ಮ ನಿಮ್ಯಾನ್ಸ್ ಅಲ್ಲಿ ಡೈರೆಕ್ಟರ್ ಆಗಿದ್ದಾರೆ ಮೆಂಟಲ್ ಹೆಲ್ತ್. ಅವರು ಅದ್ರ ಬಗ್ಗೆ ಬಂದು ಮಾತಾಡ್ತಾರೆ. ಪ್ರಭಾಕರನ್ ದೊರೈರಾಜ್ ಅಂತ ಅಂದ್ಬಿಟ್ಟು ಗ್ಲೋಬಲ್ ಹೆಲ್ತ್ ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಸಂದೀಪ್ ರಾಜ್ ಪಾಂಡೆ ಅಂತ ನೇಪಾಳಿಂದ, ಅವರು ಹೆಸರಾಂತ ಡಾಕ್ಟರು, ಅವರು ಕೂಡ ನೇಪಾಳಿಂದ ಬರ್ತಾ ಇದ್ದಾರೆ. ಪ್ರೊಫೆಸರ್ ಶರತ್ ಕುಟುಗಾಮ ಅಂತ, ಅವರು ಕುಟುಗಾಮ ಅಂತ ಶ್ರೀಲಂಕಾಯಿಂದ ಬರ್ತಾ ಇದ್ದಾರೆ. ಮೀನಾಕ್ಷಿ ವೆಂಕಟರಾಮನ್ ಅಂತ ಊಟಿಯಲ್ಲಿ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ ಪರಿಸರಕ್ಕಾಗಿ, ಅವರು ಬರ್ತಾ ಇದ್ದಾರೆ. ಎಸ್.ಆರ್. ಆಟಿಕ್ ಅಂತ ಅಂದ್ಬಿಟ್ಟು ಅವರು ಟರ್ಕಿಯಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಕ್ರಿಸ್ಟೋಫರ್ ಪಾಠಕ್ ಅಂತ ಅಂದ್ಬಿಟ್ಟು USA ಇಂದ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ರೋಟರಿ ಇಂಟರ್ನ್ಯಾಷನಲ್ ರೆಪ್ರೆಸೆಂಟೇಟಿವ್ ಆಗಿ ಬ್ರಿಯಾನ್ ಅಂತ ಇದ್ದಾರೆ, ಅವರು US ಇಂದ ಬರ್ತಾ ಇದ್ದಾರೆ. ಇಷ್ಟು ಜನ ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮಲ್ಲಿ ಇದ್ರದ್ದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ರಿಕ್ಕಿ ಕೇಜ್ ಅವರು ಕೂಡ ಬಂದು ಪರಿಸರದ ಬಗ್ಗೆ ಮಾತಾಡ್ತಾರೆ. ಮೂರು ವಿಚಾರ ವಿನಿಮಯ ಮಾಡೋದಕ್ಕೆ ಮೂರು ಸಬ್ಜೆಕ್ಟ್.
ಸುಮಾರು 110 ವರ್ಷಗಳಿಗೂ ಮಿಗಿಲಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಾರಂಥ ಒಂದು ಸಂಸ್ಥೆ. ಎಲ್ಲ ದೇಶದಲ್ಲೂ ರೋಟ್ರಿಗೆ ಅದರದೇ ಆದಂಥ ಒಂದು ಸ್ಥಾನ ಇದೆ. ಯುನೈಟೆಡ್ ನೇಷನ್ಸಲ್ಲಿ ಒಂದು ದಿನ ರೋಟ್ರಿಗೆ ಅಂತಲೇ ಒಂದು ಸ್ಥಾನವನ್ನು ನೀಡ್ತಾರೆ. ಅಂಥ ಒಂದು ಬೃಹತ್ ಸಂಸ್ಥೆಯಲ್ಲಿ ರೋಟ್ರಿ 3192 ಅಂತ ಹೇಳಿ ಸೌತ್ ನಮ್ಮ ಏಷ್ಯಾದ ಸಂಬಂಧಪಟ್ಟಾಗೆ ಎಲ್ಲಿ ಶಾಂತಿ ಮತ್ತು ಎನ್ವೈರ್ನ್ಮೆಂಟ್ ಎರಡೂ ಒಳ್ಳೇದಿರಬೇಕು, ಆ ಒಂದು ಸುಭದ್ರತೆ ಇರಲಿ ಅನ್ನೋ ದೃಷ್ಟಿಯಿಂದ ಈ ಕಾನ್ಫರೆನ್ಸ್ನ ನಾವು ಈ ಮುಂದಿನ ಶನಿವಾರ ಮತ್ತು ಭಾನುವಾರ ಬೆಂಗಳೂರಿನ ಜಗಜೀವನ್ ರಾಮ್ ಆಡಿಟೋರಿಯಂನಲ್ಲಿ ಸಾದರಪಡಿಸ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಅಷ್ಟೇ, ಇವತ್ತು ಮುಖ್ಯವಾಗಿ ಬೇಕಾಗಿರೋದು ಶಾಂತಿ. ಶಾಂತಿ ಎಲ್ಲೂ ಸಿಗೋದಿಲ್ಲ, ನಮ್ಮಲ್ಲೇ ಸಿಗಬೇಕದು. ಅದು ಎಲ್ಲೂ ಹುಡುಕೋಕ್ಕಾಗಲ್ಲ, ನಮಗೆ ನಾವು ತಂದುಕೊಟ್ರೆ ಮಾತ್ರ ಶಾಂತಿ. ಅದನ್ನು ಹೈಲೈಟ್ ಮಾಡೋದಕ್ಕೋಸ್ಕರ ಈ ರೋಟ್ರಿ ಕಾನ್ಫರೆನ್ಸನ್ನು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮತ್ತು ಎನ್ವೈರ್ನಮೆಂಟ್, ಇವತ್ತು ದಿವಸ ಹೊಟ್ಟೆ ಉರಿತದೆ, ಎಷ್ಟೋ ಕಾಡುಗಳು ಸುಟ್ಟೋಗ್ತಾ ಇದೆ, ನಮ್ಮ ಸ್ಟೇಟಲ್ಲಿ ಎಷ್ಟೋ ಕಾಡುಗಳು ಸುಟ್ಟಿದೆ. ಸೊ ಎನ್ವೈರ್ಮೆಂಟ್ ಒಂದು ಒಳ್ಳೇದಿಲ್ಲ ಅಂದರೆ ಉತ್ತಮವಾದಂಥ ಗಾಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಉತ್ತಮವಾದಂಥ ಪರಿಸ್ಥಿತಿ ಗ್ರೀನರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ಆರೋಗ್ಯ ಹಾಳಾಗ್ತದೆ. ಸೊ ಇವೆರಡೂ ಮೇಯ್ನ್ ಕಾನ್ಸೆಪ್ಟ್ನ ಇಟ್ಕೊಂಡು ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸುಮಾರು 6-7 ದೇಶಗಳಿಂದ ವಿವಿಧ ರೀತಿಯಲ್ಲಿ ಒಂದೊಂದು ಅದರ ಬಗ್ಗೆ ಸಂವಾದಗಳು ನಡೆದು ಏನೆಲ್ಲ ಮುಂದಿನ ಜನಾಂಗಕ್ಕೆ ಕೊಡ್ಬೋದು, ಯಾಕಂದರೆ ನಮ್ಮೆಲ್ಲ ಕರ್ತವ್ಯ ಅದು. ನಮಗೆ ಪುಣ್ಯಾತ್ಮರು ಯಾವುದೋ ಕಾಲದಲ್ಲಿ ಕೊಟ್ಟದ್ದು 100 ವರ್ಷ ಆದರೂ ಇವತ್ತು ದಿವಸ ಮರ ಉಳಿಸ್ಕೊಂಡಿದ್ದೀವಿ. ಆದರೆ ಗೌತಮ ಬುದ್ಧರು ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅವ್ರು ಕೊಟ್ಟ ಶಾಂತಿ ಮಂತ್ರಗಳನ್ನ ಇವತ್ತು ನಾವು ಪಾಲಿಸ್ತಾ ಇದ್ದೀವಿ. ಮುಂದಿನ ಜನ್ರೇಷನ್ಗೆ ನಾವೇನು ಕೊಡಬೇಕು ರೋಟ್ರಿಯಿಂದ, ಅದನ್ನು ಆಲೋಚನೆ ಮಾಡಿ ರೋಟ್ರಿ ಒಂದು ಆರ್ಗನೈಸೇಷನ್ನು ಈ ಶಾಂತಿ ಮತ್ತು ಎನ್ವೈರ್ಮೆಂಟ್ ಇದು ಒಳ್ಳೇದಿರಲಿ ಅನ್ನೋ ದೃಷ್ಟಿಯಿಂದ ಈ ಸೇವೆಯನ್ನು ನಾವು ಮಾಡೋದಕ್ಕೋಸ್ಕರ ಈ ಕಾನ್ಫರೆನ್ಸ್ನ ನಾವು ಸಮ್ಮೇಳನವನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಜನಕ್ಕೆ ಈ ವಿಷಯಗಳನ್ನು ರೋಟ್ರಿಯವ್ರ ಮೂಲಕ ನಡೀತಾ ಇರೋದನ್ನು ತಿಳಿಸ್ಬೇಕು ಅಂತೇಳಿ ಈ ಶಾಂತಿಯ ಮಂತ್ರ ಮತ್ತು ಪರಿಸರದ ಮಂತ್ರ ಇವೆರಡನ್ನೂ ಕೂಡ ಒಟ್ಟಾಗಿ ಫೇಸಸ್ ಆಫ್ the coin ಇದು. ಎಲ್ಲಿ ಪರಿಸರ ಚೆನ್ನಾಗಿರುತ್ತೆ ಅಲ್ಲಿ ಶಾಂತಿ ಚೆನ್ನಾಗಿರುತ್ತೆ. ಅದು ಮನೆ ಇರ್ಬೋದು, ದೇಶ ಇರ್ಬೋದು, ಎಲ್ಲಿ ಬೇಕಾದ್ರೂ ಇರ್ಬೋದು. ಸೊ ಎರಡೂ ಕಾನ್ಸೆಪ್ಟನ್ನ ಲಿಂಕ್ ಮಾಡಿ ಶಾಂತಿ ಮತ್ತು ಪರಿಸರ ಇವೆರಡನ್ನೂ ಲಿಂಕ್ ಮಾಡಿ ಮಾಡ್ತಾ ಇರೋ ಕಾನ್ಫರೆನ್ಸ್ಗೆ ತಾವೆಲ್ಲ ಬಂದು ಇದನ್ನು ಹೆಚ್ಚು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳು ತಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಯಾವುದೇ ಮಾಧ್ಯಮದಲ್ಲಿ ನೋಡಲಿ, ಪ್ರೆಸ್ ಮೀಡಿಯಾ ನೋಡಲಿ, ಏನೇ ನೋಡಿದ್ರು ಕೂಡ ಓದಬೇಕಾದ್ರೆ, ನೋಡಬೇಕಾದ್ರೆ, ಮಕ್ಕಳ ಜೊತೆ ಕೂತ್ಕೊಂಡು ಕೇಳಬೇಕಾದ್ರೆ ಕಷ್ಟ ಆಗಿರುವಂಥ ಸಿಚುಯೇಷನ್ಸ್ಗಳನ್ನೇ ನೋಡ್ತಾ ಇದ್ದೀವಿ ನಾವು ದಿನನಿತ್ಯ. ಆದರೆ ಇಂಥ ಒಂದು ವಿಷಯಗಳನ್ನು ನಮ್ಮ ಕರ್ತವ್ಯ, ಒಂದು ರೋಟ್ರಿ ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆಗಿ ಇಡೀ ಜನಗಳಿಗೆ ಈ ವಿಷಯನ ತಲುಪಿಸಿ ಅಂತ ನಿಮ್ಮ ಮೂಲಕ, ಇಡೀ ರೋಟ್ರಿ ಮೂಲಕ ನಿಮ್ಮನ್ನು ನಾವೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ, ಹೆಚ್ಚಿನ ಪ್ರಚಾರ ಕೊಡಿ, ಹೆಚ್ಚಿನ ಜನಕ್ಕೆ ರೋಟ್ರಿ ಹೇಗೆ ಅದ್ರ ಜೊತೆ ನೀವು ಕೈ ಜೋಡಿಸಿ ರೋಟ್ರಿ ಹೇಗೆ ಎಲ್ಲರಿಗೂ ರೀಚ್ ಆಗಬೇಕು ಅಂತ ಒಂದು ನಿಸ್ವಾರ್ಥ ಸೇವೆಯಿಂದ ಮಾಡ್ತಾ ಇದ್ದಾರೆ, ಅದೇ ಕೆಲಸವನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಿಮ್ಮ ಮೂಲಕ ನಾವು ನಿಮ್ಮ ಮತ್ತೊಮ್ಮೆ.